ಜಿಲ್ಲಾ ಗೃಹರಕ್ಷಕ ದಳದಲ್ಲಿ ಸ್ವಾತಂತ್ರೋತ್ಸವ ದಿನಾಚರಣೆ. ಶಿವಮೊಗ್ಗ ನಗರದ ಅಲ್ಲಮ ಪ್ರಭು ಫ್ರೀಡಂ ಪಾರ್ಕಿನ ಜಿಲ್ಲಾ ಗೃಹರಕ್ಷಕ ದಳ ಕಾರ್ಯಾಲಯದಲ್ಲಿ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದುರ ಶುಕ್ರವಾರ ಬೆಳಗ್ಗೆ ಗೌರವ ಸಮಾದೇಷ್ಟರಾದ ಮಾನ್ಯ ಶ್ರೀ ಚೇತನ್ ಎಚ್ ಪಿ ರವರು ಧ್ವಜಾರೋಹಣವನ್ನು ನೆರವೇರಿಸಿ. ನಾವು ಶಿಸ್ತಿನ ಸಿಪಾಯಿಗಳು ತುರ್ತು ಸಂದರ್ಭದಲ್ಲಿ ಸಮಾಜದ ಆಸ್ತಿ ಪಾಸ್ತಿ ಕಾಪಾಡುವ ನಿಸ್ವಾರ್ಥ ಯೋಧರು, ಜಾತಿ ಧರ್ಮ ವರ್ಗಗಳನೆಲ್ಲ ಬದಿಗೊತ್ತಿ ಸೇವೆ ಸಲ್ಲಿಸುವುದೇ ನಮ್ಮ ಮುಖ್ಯ ಉದ್ದೇಶ, ಸ್ವಾತಂತ್ರ್ಯ ಪಡೆಯಲು ಹೋರಾಡಿದಂತಹ ಬಹಳಷ್ಟು ಹೋರಾಟಗಾರರಿಗೆ ಈ ದಿನದಂದು ಸ್ಮರಿಸೋಣ ಎಂದು ಗೃಹರಕ್ಷಕರನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೃಹರಕ್ಷಕ ದಳದ ಜಿಲ್ಲಾ ಉಪ ಸಮಾದೇಪ್ಟರಾದ ಮಾನ್ಯ ಶ್ರೀ ಹಾಲಪ್ಪ ಷಾ ಡಾವಣಗೆರೆ, ತರಬೇತಿ ಅಧಿಕಾರಿ ಹರೀಶ್ ಎಸ್ ಪಾಟೀಲ್, ಎನ್ ಸಿಓ ಅಧಿಕಾರಿಗಳಾದ ಶ್ರೀಧರ್ ಮೂರ್ತಿ, ಬಾನು ಸಿಂಗ್, ಚಂದ್ರಶೇಖರ್, channa veerappa gamanagatti, ಕೊಟ್ರೇಶ್, ಗೃಹರಕ್ಷಕ ದಳದ ಸಿಬ್ಬಂದಿಯವರು ಹಾಗೂ ಗೃಹ ರಕ್ಷಕರು ಉಪಸ್ಥಿತರಿದ್ದರು.
ಅಂದ್ರೆ ಇನ್ನು ಹೆಚ್ಚಿನ ಶಿಸ್ತಿನ ಕಡೆ ನಮ್ಮ ಒಲವು ಹೆಚ್ಚಾಗಿದೆ ಅಂತೇಳಿ, ಬದ್ಧತೆ ಕಡೆ ನಮ್ಮ ಪಯಣ ಸಾಗಿದೆ ಅಂತೇಳಿ. ಹಾಗಾಗಿ ಇಲ್ಲಿ ಈ ಶಿಸ್ತು ಬದ್ಧತೆ ಬಹಳ ಮುಖ್ಯ ನಮಗೆ. ಇವತ್ತಿನ ಈ ಸ್ವಾತಂತ್ರ್ಯೋತ್ಸವ ನಮ್ಮೆಲ್ಲ ಗೃಹರಕ್ಷಕ ಬಂಧುಗಳಿಗೆ ಒಂದು ಹೊಸ ಜ್ಞಾನೋದಯವನ್ನ ನೀಡಲಿ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಅಜ್ಞಾನ ದೂರ ಆಗ್ಲಿ. ಈ ಸ್ವಾತಂತ್ರ್ಯೋತ್ಸವದ ಅರ್ಥ ಮತ್ತೆ ಉದ್ದೇಶ ನಮಗೆಲ್ಲರಿಗೂ ಸ್ಪಷ್ಟವಾಗಿ ತಿಳಿಯುವಂತಾಗ್ಲಿ. ಇವತ್ತು ನಮ್ಮೆಲ್ಲರ ಜೀವನ ಮತ್ತು ಜೀವ ಈ ದೇಶ, ಈ ಸಂವಿಧಾನ ನೀಡಿರುವ ಭಿಕ್ಷೆ ಎನ್ನುವ ಪದವನ್ನೇ ಬಳಸಬೇಕು ನಾವು. ಒಂದು ವೇಳೆ ಅಂತ ಒಂದು ಅದ್ಭುತವಾದಂತಹ ಸಂವಿಧಾನ ರಚನೆ ಆಗದಿದ್ರೆ, ಇಂಥ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ನಿರ್ಮಾಣ ಆಗದಿದ್ರೆ ನಾವೆಲ್ಲ ಮಾತಾಡೋದೇ ಕಷ್ಟ ಆಗ್ತಿತ್ತು, ಓಡಾಡೋದು ಕಷ್ಟ ಆಗಿರೋದು, ಮಾತಾಡೋದಲ್ಲ ಓಡಾಡೋದು. ಹಾಗಾಗಿ ಇವತ್ತು ನಾವು ಇಂಥದ್ದು ಒಳ್ಳೆ ಜೀವನವನ್ನ ಮಾಡ್ತಿದೀವಿ ಅಂತ ಅದಕ್ಕೆ ಕಾರಣ ನಮ್ಮ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೂ ನಮ್ಮ ಸಂವಿಧಾನ. ಹಾಗಾಗಿ ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ದೆ, ಪದೇ ಪದೇ ನಾವು ಎಲ್ಲರಿಗೂ ನೆನಪು ಮಾಡ್ತಿರ್ಬೇಕು, ಹೇಳ್ತಾ ಇರ್ಬೇಕಾದಂತ ವಿಚಾರ ಏನಪ್ಪಾ ಅಂದ್ರೆ, ನಾವು ಯಾವುದೇ ಧರ್ಮ, ಯಾವುದೇ ಜಾತಿ ಏನಾದ್ರೂ ಆಗಿರ್ಲಿ, what ever, ಅದು ಯಾವುದನ್ನು ಅದ್ಯಾವುದನ್ನು ಪ್ರಸ್ತಾಪಿಸದೆ ನಾನೊಬ್ಬ ಭಾರತೀಯ ಅಷ್ಟೇ. We are all Indian, ನಾವೆಲ್ಲರೂ ಅಷ್ಟೇ ಅಂತ ಒಂದು ಸ್ಪಷ್ಟ ಭಾವ ಮತ್ತೆ ಭಾವನೆ ಎರಡೂ ಇರಬೇಕು.
ಭಾರತೀಯರು
ಇದೇ ಅಜ್ಞಾನ ನಮ್ಮ ಹೋಗ್ಬೇಕಾಗಿರ್ತಕ್ಕಂಥದ್ದು. ಇಂಥ ಒಂದು ಆ ಜ್ಞಾನದ ಅವಶ್ಯಕತೆ ನಮಗಿದೆ. ನಾವೆಲ್ಲರೂ ಒಂದೇ. ನಮ್ಮೆಲ್ಲರಿಗೂ ಎಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಎಲ್ಲ ಕಾನೂನುಗಳಿಗಿಂತಲೂ ಎಲ್ಲವಕ್ಕಿಂತಲೂ ವಿಶೇಷವಾದಂತಹ ಗೌರವವನ್ನ ನಾವು ನೀಡಬೇಕಾಗಿರೋದು ನಮ್ಮ ಸಂವಿಧಾನಕ್ಕೇನೆ. ಯಾಕೆಂದ್ರೆ ಇವತ್ತು ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಿರ್ತಕ್ಕಂಥದ್ದು, ನಮಗೆ ಅನ್ನ ಹಾಕ್ತಿರ್ತಕ್ಕಂಥದ್ದು, ಇವತ್ತು ನಾವು ಇಷ್ಟೊಂದು ಒಳ್ಳೆಯ ಜೀವನ ಮಾಡ್ತಿರ್ತಕ್ಕಂಥ ಎಲ್ಲದಕ್ಕೂ ಕಾರಣ ಆ ಒಂದು ಸಂವಿಧಾನವೇ. ಆ ಸಂವಿಧಾನ ಪಿತಾಮಹರಾದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಸ್ಮರಿಸ್ತಾ, ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿದಂತಹ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಬಹಳ ಜನ ಸ್ವತಂತ್ರ ಹೋರಾಟಗಾರರು, ನಮ್ಮ ಆಜಾದ್ ಆಗಿರ್ಲಿ, ಭಗತ್ ಸಿಂಗ್ ಆಗಿರ್ಲಿ, ಇಂತಹ ಸಾವಿರ ಸಾವಿರ ಹೆಚ್ಚಕ್ಕೂ ಆರು ಲಕ್ಷಕ್ಕೂ ಹೆಚ್ಚು ವೀರ ಯೋಧರ ಸಮರ್ಪಣೆಯೇ ನಮ್ಮ ಈ ಸ್ವಾತಂತ್ರ್ಯ. ಹಾಗಾಗಿ ಆ ಅಷ್ಟು ಜೀವಗಳನ್ನ ಸ್ಮರಿಸ್ತಾ ಅವರ ಆಶಾಭಾವ ಈಡೇರಿದೆ. ಈಡೇರ್ಬೇಕು ಅಂದ್ರೆ ನೀವೆಲ್ಲರೂ ದೇಶವನ್ನ ಮುನ್ನಡೆಸುವತ್ತ, ಈ ದೇಶದಲ್ಲಿರ್ತಕ್ಕಂತಹ ಈ ಜಾತಿ ಮತ್ತೆ ಈ ಧರ್ಮದ ಈ ಸಮಸ್ಯೆಗಳನ್ನ ಹೋಗಲಾಡಿಸುವತ್ತ, ದೇಶದ ಅಭಿವೃದ್ಧಿಯತ್ತ ಪ್ರತಿಯೊಬ್ಬರು ಕೈ ಜೋಡಿಸಿದಾಗ ಮಾತ್ರ ದೇಶದ ಅಭಿವೃದ್ಧಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಆ ಸ್ವತಂತ್ರ ಹೋರಾಟಗಾರರ ಆತ್ಮಕ್ಕೆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಎಲ್ಲರೂ ಒಂದೇ ಎನ್ನುವ ಭಾವದೊಂದಿಗೆ ಆ ವಂದೇ ಮಾತರಂ ಮಂತ್ರವನ್ನ ಸ್ಮರಿಸ್ತಾ ಈ ಸ್ವತಂತ್ರ ದಿನಾಚರಣೆಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸೋಣ ಅಂತ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಎಲ್ರಿಗೂ ಮತ್ತೊಮ್ಮೆ ಸ್ವತಂತ್ರೋತ್ಸವದ ಶುಭಾಶಯಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.